ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಎಚ್ ಎಸ್ ಕೆ ಪ್ರಬಂಧಗಳ ಅಭಿಯಾನ ಸರಣಿಯಲ್ಲಿ ನಾನು ಓದುತ್ತಿರುವ ಪ್ರಬಂಧ ಕುರಿಗಳು ಸಾರ್ ಕುರಿಗಳು. ನಾನು ಅಂದರೆ ಗೋನ್ವಾರ್ ಕಿಷನ್ ರಾವ್. ಕುರಿಗಳು ಸಾರ್ ಕುರಿಗಳು. ನಮ್ಮ ಪ್ರಜಾಪ್ರಭುತ್ವ ಪದ್ಧತಿ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಿದೆ ಎನ್ನುವುದನ್ನು ತಿಳಿಯಬೇಕಾದರೆ ನಮ್ಮ ನಗರ ಬಸ್ ನಿಲ್ದಾಣಕ್ಕೆ ಹೋಗಿ ನೋಡಬೇಕು. ಬಸ್ಸಿಗಾಗಿ ಕಾದು ನಿಲ್ಲಬೇಕು. ಶಿಖರ ಸಮಯಗಳಲ್ಲಿ ಇನ್ನೂ ವೈಶಿಷ್ಟ್ಯ, ದಿಕ್ಕು ದೆಸೆಯೇ ಗೊತ್ತಿಲ್ಲದ ತೊಳಲಾಟ. ಕುರಿಗಳು ಸಾರ್ ಕುರಿಗಳು, ಸಾಗಿದ್ದೇ ಗುರಿಗಳು ಎಂದು ನಮ್ಮ ಕವಿ ನಿಸಾರ್ ಅಹಮದ್ ಈ ಜನಜಂಗುಳ ನೋಡಿಯೇ ಕವಿತೆ ಬರೆದಿರಬೇಕು. ಎಡದಿಕ್ಕಿಗೆ ಬಲದಿಕ್ಕಿಗೆ ಒಮ್ಮೆ ದಿಕ್ಕು ಪಾಲಾಗಿ, ಒಮ್ಮೆ ಅದೂ ಕಳೆದುಕೊಂಡು ತಾಟಸ್ಥದಿ ದಿಕ್ಕೆಟ್ಟು ಹೇಗೆ ಹೇಗೋ ಏಗುತ್ತಿರುವ ಬರೀ ಕಿರುಚಿರೇಗುತ್ತಿರುವ ಕುರಿಗಳು ಸಾರ್ ಕುರಿಗಳು. ನಾಗರಿಕತೆ ನಮಗೆ ಇರುವ ವರಪ್ರಸಾದಗಳಲ್ಲಿ ಒಂದೆಂದರೆ ಕ್ಯೂ. ಸಾಲುಗಟ್ಟಿ ಮೊದಲು ಬಂದವ ಮೊದಲು, ಆಮೇಲಿನವರ ಸರದಿ ಅನಂತರ. ಹೀಗಾದರೆ ಎಲ್ಲರಿಗೂ ನ್ಯಾಯ ಸಲ್ಲುವ ಅವಕಾಶ, ಎಲ್ಲರಿಗೂ ಎಲ್ಲವೂ ಸಾಕಷ್ಟು ಸಮೃದ್ಧವಾಗಿ ದೊರೆಯುವಂತಹ ಆದರ್ಶ ರಾಜ್ಯವನ್ನು, ಯೂಟೋಪಿಯಾವನ್ನು ಸ್ಥಾಪಿಸುವುದು ಸಾಧ್ಯವಾಗದ ನಮ್ಮ ಇಂದಿನ ಪರಿಸ್ಥಿತಿಯಲ್ಲಿ ನಮಗೆಲ್ಲ ಇಷ್ಟಾದರೂ ಸಮಾಧಾನ ನೀಡುವಂತಹ ವ್ಯವಸ್ಥೆ ಎಂದರೆ ಇದೇ ಕ್ಯೂಟೋಪಿಯಾ. ಆದರೆ ನಮ್ಮ ನಗರ ಬಸ್ ನಿಲ್ದಾಣದಲ್ಲಿ ಇದನ್ನು ಕೇಳಲೇಬೇಡಿ. ಕಾಯುವವರು ಕಾಯುತ್ತಲೇ ಇರುತ್ತಾರೆ. ತೋಳ್ಬಲ ಕಾಲ್ಬಲ ಇದ್ದವರು ನುಗ್ಗಿ ಏರಿ ಕುಕ್ಕರಿಸುತ್ತಾರೆ. ಬಲವಿದ್ದವನು ಬದುಕುತ್ತಾನೆ, ಉಳಿದವರು ಸತ್ತರೆ ಸಾಯಲಿ, ಸಾಯಲೇಬೇಕು. ಬಸ್ಸೇರಬೇಕೆನ್ನಲು ಅವರಿಗೇನು ಅರ್ಹತೆ? ಡಾರ್ ಡಾರ್ವಿನ್ ಹೇಳಿಲ್ಲವೇ? ರಿಪೀಟ್, ಡಾರ್ವಿನ್ ಹೇಳಿಲ್ಲವೇ? ಜೀವಿಯ ವಿಕಾಸವಾದದ ಹಾದಿಯಲ್ಲಿ ಗಟ್ಟಿಯಾದ ಜಂತುಗಳು ಸ್ಪರ್ಧೆಯಲ್ಲಿ ಗೆದ್ದು ಬದುಕುತ್ತವೆ, ಉಳಿದವು ನಿರ್ವಂಶಿಗಳಾಗಿ ಸಾಯುತ್ತವೆ. ಈ ಜಂಗಲಿ ನ್ಯಾಯ ಬೇಡವೆಂದು ಎಲ್ಲರೂ ಬದುಕಲೆಂದು ರೂಪಿಸಿದ್ದೇ ಕ್ಯೂನಿಂದ ಮೊದಲುಗೊಂಡು ವಿಶ್ವಸಂಸ್ಥೆಯವರೆಗೆ ನಾವು ನಿರ್ಮಿಸಿಕೊಂಡಿರುವ ನಾಗರಿಕ ವ್ಯವಸ್ಥೆ. ಆದರೆ ನಮ್ಮ ಬಸ್ ನಿಲ್ದಾಣದಲ್ಲಿ ಮಾತ್ರ ಅವ್ಯವಸ್ಥೆ. ಚಲನಚಿತ್ರ ಮಂದಿರಗಳ ಮುಂದೆ, ಸಕ್ಕರೆ ಸೀಮೆ ಎಣ್ಣೆ ಮಾರಾಟ ಕೇಂದ್ರಗಳ ಮುಂದೆ ಗಂಟೆ ಗಂಟೆ ಸಹನೆಯಿಂದ ಕ್ಯೂ ಕಾಯುವ ನಮ್ಮ ಜನ ಬಸ್ ನಿಲ್ದಾಣದಲ್ಲಿ ಏಕೆ ಈ ಮಾರ್ಗ ಅನುಸರಿಸುವುದಿಲ್ಲವೋ ಅರ್ಥವಾಗುವುದಿಲ್ಲ. ಸಿನಿಮಾ ಮಂದಿರಗಳ ಮುಂದೆ ಪೊಲೀಸರಿರುತ್ತಾರೆ, ಏಕೆಂದರೆ ಅವರಿಗಲ್ಲಿ ಪುಡಿಗಾಸು ಲಭ್ಯ. ಬಸ್ ಸ್ಟ್ಯಾಂಡಿನಲ್ಲಿ ಆದಾಯವಿಲ್ಲ, ಅವರು ಅಲ್ಲಿ ಸುಳಿಯುವುದೂ ಇಲ್ಲ.
ಬಸ್ ಚಾಲಕರಿಗೂ ನಿರ್ವಾಹಕರಿಗೂ ಈ ಪ್ರಯಾಣಿಕರ ಬಗ್ಗೆ ದಿವ್ಯ ನಿರ್ಲಕ್ಷ್ಯ. ಜನ ಬಸ್ಸಿಗಾಗಿ ಕಾಯ್ದು ನಿಂತಿರುವ ಸ್ಥಳಕ್ಕಿಂತ ಬಲು ಮುಂದೆಯೋ ಹಿಂದೆಯೋ ಬಸ್ಸು ನಿಲ್ಲಿಸುವುದರಲ್ಲಿಯೇ ಅವರಿಗೆ ಸ್ವರ್ಗೀಯ ಆನಂದ. ಹೆಂಗಸರು, ಮಕ್ಕಳು, ಮುದುಕರು, ದುರ್ಬಲರು ಸತ್ಯವೋ ಕೆಟ್ಟೆವೋ ಎಂದು ಏದುತ್ತೇದುತ್ತ ಓಡಿ ಬಂದು ಬಸ್ಸನ್ನು ಏರುವುದನ್ನು ನೋಡುವುದೇ ಅವರಿಗೆ ಚಂದ. ಇದು ಅವರಿಗೊಂದು ವಿನೋದ. ಮನುಷ್ಯರಿಗೂ ಮೃಗಗಳಿಗೂ ಎಷ್ಟೊಂದು ಹತ್ತಿರದ ಸಂಬಂಧ ಇದೆ ಎಂಬುದನ್ನು ನೋಡಬೇಕಾದರೆ ನಮ್ಮ ಬಸ್ ನಿಲ್ದಾಣದಲ್ಲಿ ನೋಡಬೇಕು. ಸ್ವಾರ್ಥದ್ದೇ ಇಲ್ಲಿ ಪರಮಾಧಿಕಾರ. ಬಸ್ ಇರುವುದು ಜನಕ್ಕಾಗಿ, ನಾವು ಇರುವುದು ಅವರಿಗಾಗಿ ಎಂಬ ಅರಿವು ನಮ್ಮ ಬಸ್ ಉದ್ಯೋಗಿಗಳಿಗೆ ಖಂಡಿತ ಇದ್ದಂತಿಲ್ಲ. ಇಡೀ ಜನಜಂಗುಳಿ ಇರತಕ್ಕದ್ದು ಅವರಿಗಾಗಿ. ಆಳುವವರು, ಆಳಿಸಿಕೊಳ್ಳುವವರು ಎಂಬ ಎರಡು ನಿರ್ದಿಷ್ಟ ವರ್ಗಗಳು ಇರುವುದು ಸಾಮ್ರಾಜ್ಯಶಾಹಿಯ ವೈಶಿಷ್ಟ್ಯ. ಪ್ರಜಾಪ್ರಭುತ್ವವಿದೆಯೆಂದು ಹೇಳಿಕೊಳ್ಳುವ ಸಮಾಜವಾದಿ ಹಾದಿಯಲ್ಲಿ ನಡೆಯುತ್ತಿದ್ದೇವೆಂದು ಬೆನ್ನು ಚಪ್ಪರಿಸಿಕೊಳ್ಳುವ ನಮ್ಮ ದೇಶದಲ್ಲಿ ಈ ಸಾಮ್ರಾಜ್ಯಶಾಹಿ ಮನೋಭಾವ, ಅಧಿಕಾರಶಾಹಿ ಲಕ್ಷಣ ಹೋಗುವ ಸೂಚನೆಯನ್ನೇ ತೋರಿಸುತ್ತಿಲ್ಲ. ನಾವೆಷ್ಟು ಅನಾಗರಿಕರು, ನಮ್ಮ ಅಧಿಕಾರಿಗಳು ಎಷ್ಟು ದುರಹಂಕಾರಿಗಳು, ನಿರ್ಲಜ್ಜರು, ಸ್ವಾರ್ಥಿಗಳು ಎಂಬುದನ್ನು ನೋಡಬೇಕಾದರೆ ನಗರ ಬಸ್ ನಿಲ್ದಾಣಕ್ಕೆ ಹೋಗಿ ನೋಡಬೇಕು. ನಮಸ್ಕಾರ.